ಒಂದು ಕಾಲದಲ್ಲಿ ಹಸಿರು ಅರಣ್ಯದ ಮಧ್ಯೆ ಒಂದು ದೊಡ್ಡದಾದ ಸೇಬಿನ ಮರವಿತ್ತು. ಆ ಮರದಲ್ಲಿ ಸಂತೋಷದಿಂದ ಬದುಕುವ ಒಂದು ಕೋತಿ ಇತ್ತು. ಅವನು ಪ್ರತಿದಿನವೂ ರುಚಿಕರವಾದ ಕೆಂಪು ಸೇಬುಗಳನ್ನು ತಿಂದು ಮಜಾ ಮಾಡುತ್ತಿದ್ದ. ಒಂದು ದಿನ ನದಿಯಲ್ಲಿ ಒಂದು ಮೊಸಳೆ ಈಜುತ್ತಾ ಬರುತ್ತದೆ. ಅದು ಮರದ ಮೇಲೆ ಕೂತಿರುವ ಕೋತಿಯನ್ನು ನೋಡಿ ಹೇಳುತ್ತದೆ, ಅಯ್ಯೋ, ಈ ಸೇಬುಗಳು ಎಷ್ಟೋ ರುಚಿ ಇವೆ ಅಲ್ವೇ? ಕೋತಿ ನಗುತ್ತಾ ಒಂದು ಸೇಬನ್ನು ಎಸೆದು ಕೊಡುತ್ತೆ. ಈ ರೀತಿ ದಿನ ಕಳೆದಂತೆ ಕೋತಿ ಮತ್ತು ಮೊಸಳೆ ಗೆಳೆಯರಾಗುತ್ತಾರೆ. ಕೋತಿ ಪ್ರತಿದಿನವೂ ಸೇಬುಗಳನ್ನು ಹಂಚಿಕೊಡುತ್ತಾ ಇಬ್ಬರೂ ಮಾತಿನ ಕಾಲ ಕಳೆಯುತ್ತಾರೆ. ಒಂದು ದಿನ ಮೊಸಳೆ ಆ ಸೇಬನ್ನು ತನ್ನ ಹೆಂಡತಿಗೆ ತರುತ್ತದೆ. ಅವಳು ಖುಷಿಯಿಂದ ಹೇಳುತ್ತಾಳೆ, ಸೇಬುಗಳು ಇಷ್ಟು ರುಚಿಯಾದರೆ ಆ ಕೋತಿಯ ಹೃದಯ ಎಷ್ಟು ರುಚಿಯಾಗಿರಬಹುದು. ಅದು ತಂದುಕೊಡು. ಮೊಸಳೆ ಮನುಷ್ಯತ್ವದಿಂದ ತುಚ್ಛವಾಗಿದ್ರೂ ಹೆಂಡತಿಯ ಮಾತು ಕೇಳಬೇಕೆಂಬ ನಿರ್ಧಾರದಿಂದ ಕೋತಿಗೆ ಹೇಳುತ್ತೆ, ನನ್ನ ಮನೆಗೆ ಬಾ, ನಿನ್ನಿಗೆ ನನ್ನ ಜಗತ್ತು ತೋರಿಸುತ್ತೇನೆ. ನದಿ ಮಧ್ಯೆ ತಲುಪಿದಾಗ ಮೊಸಳೆ ನಾಚಿಕೆ ಹಾಗೂ ಧೈರ್ಯದಿಂದ ಹೇಳುತ್ತೆ, ಕ್ಷಮಿಸು ಸ್ನೇಹಿತನೇ, ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಬೇಕೆಂದು ಹೇಳಿದ್ದಾಳೆ. ಕೋತಿ ಆಶ್ಚರ್ಯದಿಂದ ನೋಡಿ, ಆದರೆ ಶಾಂತವಾಗಿ ಚಿಂತಿಸುತ್ತೆ. ಕೋತಿ ತಕ್ಷಣ ಉತ್ತರ ಕೊಡುತ್ತೆ, ಅಯ್ಯೋ, ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟಿದ್ದೇನೆ. ಮೊದಲು ಮರದ ಕಡೆ ಹೋಗೋಣ, ನಾನು ತರ್ತೀನಿ. ಮೊಸಳೆ ತಕ್ಷಣ ಮರದ ದಡದತ್ತ ತಿರುಗುತ್ತೆ. ದಡ ತಲುಪಿದ ತಕ್ಷಣ ಕೋತಿ ವೇಗವಾಗಿ ಮರದ ಮೇಲೆ ಹತ್ತಿ ಹೇಳುತ್ತೆ, ಮೂರ್ಖನೇ, ಹೃದಯವನ್ನು ಹೊರಗೆ ಬಿಟ್ಟು ಹೋದವನ್ಯಾರು? ನೀನು ನನ್ನನ್ನು ಮೋಸಗೊಳಿಸಲು ಯತ್ನಿಸಿದ್ದೆ, ಆದರೆ ನಾನು ನಿನ್ನಿಗಿಂತ ಚಾಣಾಕ್ಷ. ಆ ದಿನದಿಂದ ಕೋತಿ ಯಾರ ಮೇಲೂ ಅಂಧವಾಗಿ ನಂಬಿಕೆ ಇಡಲಿಲ್ಲ. ಒಪ್ಸ್, ನಾನು ನನ್ನ ಹೃದಯ ಉಳಿಸಿಕೊಳ್ಳದೆ ಮೊಸಳೆಯ ಬಳಿಗೆ ಹೋಗುತ್ತಿದ್ದೆ. ಆದ್ರೆ ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲವೇ? ಬೇಗ ಮಾಡಿ.